ಎಲ್ಲರಿಗೂ ನಮಸ್ಕಾರ. ಸಂಪರ್ಕದಲ್ಲಿದೆ System.GURU.Markets. ನಿಗಮದ ಬಗ್ಗೆ ಸಾಮಾನ್ಯ ಮಾಹಿತಿಯೊಂದಿಗೆ ಪ್ರಾರಂಭಿಸೋಣ. ನಾವು ಪ್ರತಿ ಸೂಚಕವನ್ನು ಸ್ವಲ್ಪ ಹೆಚ್ಚು ವಿವರವಾಗಿ ಅಧ್ಯಯನ ಮಾಡುತ್ತೇವೆ. ನೀವು ಬಯಸಿದರೆ ನೀವು ವಿಡಿಯೋವನ್ನು ವಿರಾಮಗೊಳಿಸಬಹುದು. ಕಂಪನಿಯ ಎಲ್ಲ ನಿಯತಾಂಕಗಳನ್ನು ಹತ್ತಿರದಿಂದ ನೋಡಲು ನಾವು ಸಲಹೆ ನೀಡುತ್ತೇವೆ. ಈಗ ನಾವು ಕಂಪನಿಯ ಮುಖ್ಯ ಸೂಚಕಗಳನ್ನು ಹೋಲಿಸುತ್ತೇವೆ. Sweetgreen Inc ಟಿಕ್ಕರ್ ಸ್ಕಿ. ವಿಮರ್ಶೆಯು ಏಪ್ರಿಲ್ ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರ ಪ್ರಸ್ತುತ ಡೇಟಾವನ್ನು ಆಧರಿಸಿದೆ. ವರ್ಗೀಕರಣದ ಪ್ರಕಾರ GURU.Markets ನಿಗಮ Sweetgreen Inc ಉಪವರ್ಗಕ್ಕೆ ಸೇರಿದೆ. ಪಬ್ಲಿಕ್ ಕೇಟರಿಂಗ್ ಐವತ್ತಾರು ಕಂಪನಿಗಳು ವಿಶ್ಲೇಷಣೆಯಲ್ಲಿ ಭಾಗವಹಿಸುತ್ತವೆ, ಇದು ಬಹಳ ಪ್ರತಿನಿಧಿಸುತ್ತದೆ. ವಿಡಿಯೋದ ಫಲಿತಾಂಶಗಳ ಆಧಾರದ ಮೇಲೆ ಆದೇಶ ಕೋಷ್ಟಕವನ್ನು ನೋಡೋಣ. ಪ್ರಶ್ನೆಯಲ್ಲಿರುವ ಕಂಪನಿಯ ಒಟ್ಟಾರೆ ಫಲಿತಾಂಶ ಹತ್ತು ಅಂಕಗಳಲ್ಲಿ ಐದು ಮೈನಸ್. ಉಪವರ್ಗದ ಸರಾಸರಿ ಎರಡೂವರೆ ಅಂಕಗಳು. ನೀವು ವಿಶಾಲವಾಗಿ ನೋಡಿದರೆ ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಒಟ್ಟಾರೆಯಾಗಿ ಮಾರುಕಟ್ಟೆಯ ಸರಾಸರಿ ಫಲಿತಾಂಶವು ಒಂದು ಪಾಯಿಂಟ್ ಒಂಬತ್ತು ಅಂಕಗಳು ಎಂದು ನೀವು ನೋಡಬಹುದು. ಕಂಪನಿಯ ಮೈನಸ್ ಐದು ಪಾಯಿಂಟ್ ರೇಟಿಂಗ್ ವಿರುದ್ಧ Sweetgreen Inc ಕಂಪನಿಯ ಷೇರು ಬೆಲೆಯ ಡೈನಾಮಿಕ್ಸ್ ಅನ್ನು ಹೋಲಿಸುವುದು Sweetgreen Inc ಮತ್ತು ಉಪವರ್ಗದ ಷೇರುಗಳು. ನಾವು ಹನ್ನೆರಡು ತಿಂಗಳ ಕಂಪನಿಯ ಷೇರುಗಳನ್ನು ನೋಡಬಹುದು. Sweetgreen Inc ಮೈನಸ್ ಇಪ್ಪತ್ಮೂರು ಪಾಯಿಂಟ್ ನಾಲ್ಕು ಪ್ರತಿಶತದ ಡೈನಾಮಿಕ್ಸ್ ಅನ್ನು ತೋರಿಸಿದೆ. ಮೂರು ಪಾಯಿಂಟ್ ನಾಲ್ಕು ಪ್ರತಿಶತ ಉಪವರ್ಗದಲ್ಲಿ ಬೆಲೆ ಬದಲಾವಣೆಗಳ ವಿರುದ್ಧ. ಇದು ಸ್ಪಷ್ಟವಾಗಿ ಏನನ್ನೂ ಸೂಚಿಸುವುದಿಲ್ಲ, ಆದರೆ ನಾವು ಈ ಸತ್ಯವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಕಂಪನಿಯ ಮಾರುಕಟ್ಟೆ ಬಂಡವಾಳೀಕರಣ Sweetgreen Inc ಮೌಲ್ಯದ ಎರಡು ಡಾಲರ್ಸ್ ಇಪ್ಪತ್ತೆಂಟು ಸೆಂಟ್ಸ್ ಬಿಲಿಯನ್ ಮತ್ತು ಉಪವರ್ಗದ ಮಾರುಕಟ್ಟೆ ಬಂಡವಾಳೀಕರಣವು ಆರು ಹಂಡ್ರೆಡ್ ಇಪ್ಪತ್ತೆರಡು ಡಾಲರ್ಸ್ ಬಿಲಿಯನ್ ಆಗಿದೆ. Sweetgreen Inc ಶೂನ್ಯ ಪಾಯಿಂಟ್ ಮುನ್ನೂರ ಅರವತ್ತೇಳು ರಷ್ಟು ಪಾಲನ್ನು ಹೊಂದಿದೆ ಮತ್ತು ಉಪವರ್ಗದ ಅತ್ಯಂತ ಸಣ್ಣ ಕಂಪನಿಗಳಲ್ಲಿ ಒಂದಾಗಿದೆ. ಕಂಪನಿಯ ಬ್ಯಾಲೆನ್ಸ್ ಶೀಟ್ ಕ್ಯಾಪಿಟಲೈಸೇಷನ್ ಶೂನ್ಯ ಡಾಲರ್ಸ್ ನಾಲ್ಕು ಬಿಲಿಯನ್ ಎಂದು ಅಂದಾಜಿಸಲಾಗಿದೆ. ನಲವತ್ತು ಡಾಲರ್ಸ್ ಶತಕೋಟಿಯ ಉಪವರ್ಗದ ಬಂಡವಾಳೀಕರಣದೊಂದಿಗೆ Sweetgreen Inc ಒಂದು ಪಾಯಿಂಟ್ ಶೂನ್ಯ ಶೂನ್ಯ ಏಳು ರಷ್ಟು ಪಾಲನ್ನು ಹೊಂದಿದೆ. ಮಾರುಕಟ್ಟೆ ಮತ್ತು ಪುಸ್ತಕ ಮೌಲ್ಯದ ಆಕ್ರಮಿತ ಷೇರುಗಳ ಹೋಲಿಕೆಯನ್ನು ಮಾಡಿದ ನಂತರ ನಾವು ಈ ಕೆಳಗಿನವುಗಳನ್ನು ನೋಡುತ್ತೇವೆ. ಆಕ್ರಮಿತ ಪಾಲು Sweetgreen Inc ಉಪವರ್ಗದಲ್ಲಿ ಮಾರುಕಟ್ಟೆ ಬಂಡವಾಳೀಕರಣವನ್ನು ನಿರ್ಣಯಿಸುವಾಗ ಶೂನ್ಯ ಪಾಯಿಂಟ್ ಮುನ್ನೂರ ಅರವತ್ತೇಳು ಶೇಕಡ.
ಬ್ಯಾಲೆನ್ಸ್ ಶೀಟ್ ಕ್ಯಾಪಿಟಲೈಸೇಷನ್ ಒಂದು ಪಾಯಿಂಟ್ ಶೂನ್ಯ ಶೂನ್ಯ ಏಳು ಶೇಕಡ. ಇದು ಷೇರು ಮಾರುಕಟ್ಟೆ ಬಂಡವಾಳೀಕರಣದ ಪಾಲಿಗಿಂತ ಒಂದು ಹಂಡ್ರೆಡ್ ಎಪ್ಪತ್ನಾಲ್ಕು ಪ್ರತಿಶತ ಹೆಚ್ಚು. ಉಪವರ್ಗದಲ್ಲಿ ಕಂಪನಿಯ ಮಾರುಕಟ್ಟೆ ಮತ್ತು ಪುಸ್ತಕ ಮೌಲ್ಯದ ಮೌಲ್ಯಮಾಪನ ಒಳ್ಳೆಯದು, ಒಂದು ಪಾಯಿಂಟ್. ವಿಶ್ಲೇಷಿಸಿದ ಸಂಸ್ಥೆಯ ಸಾಲದ ಬಾಧ್ಯತೆಗಳು ಶೂನ್ಯ ಡಾಲರ್ಸ್ ಇಪ್ಪತ್ತೊಂಬತ್ತು ಸೆಂಟ್ಸ್ ಆರು ಶತಕೋಟಿ ಮೊತ್ತವಾಗಿದೆ. ಪುಸ್ತಕದ ಮೌಲ್ಯದ ಸಾಲವು ಕಂಪನಿಯ ಈಕ್ವಿಟಿಯ ಎಪ್ಪತ್ನಾಲ್ಕು ಪ್ರತಿಶತವನ್ನು ಪ್ರತಿನಿಧಿಸುತ್ತದೆ. ಕಂಪನಿಯ ಸಾಲದ ಬಾಧ್ಯತೆಗಳ ಮಟ್ಟವನ್ನು ಆಧರಿಸಿ ರೇಟಿಂಗ್ ಸಹನೀಯ ಶೂನ್ಯ ಅಂಕಗಳು. ಕಂಪನಿಯ ಸ್ಟಾಕ್ ಬೆಲೆ ಮತ್ತು ಗಳಿಕೆಯ ಅನುಪಾತವು ಶೂನ್ಯ ಆಗಿದೆ. ಉಪವರ್ಗದ ಸರಾಸರಿಯು ಇಪ್ಪತ್ತೇಳು ಪಾಯಿಂಟ್ ಮೂರು ಆಗಿದೆ, ಇದು ಉಪವರ್ಗಕ್ಕಿಂತ ಕೆಟ್ಟದಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳಿಗೆ ಹೋಲಿಸಿದರೆ ಲಾಭ ಸೂಚಕಗಳಿಗೆ ಕಂಪನಿಯ ಷೇರು ಬೆಲೆಯ ಮೌಲ್ಯಮಾಪನ ತುಂಬಾ ಕೆಟ್ಟದು, ಮೈನಸ್ ಎರಡು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಲಾಭ ಮೈನಸ್ ತೊಂಬತ್ತು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳ ಭವಿಷ್ಯದ ಗಳಿಕೆಗಳು ತಿಳಿದಿಲ್ಲ ಮತ್ತು ಇದು ಕಂಪನಿಗೆ ತುಂಬಾ ಕೆಟ್ಟದು. ಉಪವರ್ಗಕ್ಕೆ ಹೋಲಿಸಿದರೆ ಭವಿಷ್ಯದ ಲಾಭ ಸೂಚಕದ ಮೌಲ್ಯಮಾಪನ ಕೆಟ್ಟದು, ಮೈನಸ್ ಒಂದು ಪಾಯಿಂಟ್. ಕಂಪನಿಯ ಬೆಲೆ ಮಾರಾಟದ ಅನುಪಾತವು ಮೂರು ಪಾಯಿಂಟ್ ನಾಲ್ಕು ಆಗಿದೆ. ಉಪವರ್ಗ ಎರಡರಲ್ಲಿನ ಸರಾಸರಿಯು ಉಪವರ್ಗದಲ್ಲಿನ ಸರಾಸರಿಗಿಂತ ಎಪ್ಪತ್ತು ಪ್ರತಿಶತ ಅಧಿಕವಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಅದರ ಆದಾಯಕ್ಕೆ ಮಾರುಕಟ್ಟೆ ಬೆಲೆಯ ಮೌಲ್ಯಮಾಪನ ಸಹನೀಯ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಆದಾಯ ಆರು ಹಂಡ್ರೆಡ್ ಎಂಬತ್ತು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳ ಫಾರ್ವರ್ಡ್ ಆದಾಯ ತಿಳಿದಿಲ್ಲ. ಇದು ಕಂಪನಿಯ ಭವಿಷ್ಯಕ್ಕೆ ಅತ್ಯಂತ ಕೆಟ್ಟದಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಅಂದಾಜು ಭವಿಷ್ಯದ ಆದಾಯದ ಮೌಲ್ಯಮಾಪನ ಕೆಟ್ಟ, ಮೈನಸ್ ಒಂದು ಪಾಯಿಂಟ್. ಅಂಚು ಮೈನಸ್ ಹದಿಮೂರು ಪಾಯಿಂಟ್ ನಾಲ್ಕು ಶೇಕಡ, ಉಪವರ್ಗಕ್ಕೆ ಸರಾಸರಿ ಏಳು ಪಾಯಿಂಟ್ ಮೂರು ಶೇಕಡ. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಇಪ್ಪತ್ತು ಪಾಯಿಂಟ್ ಆರು ಶೇಕಡ. ಉಪವರ್ಗದಲ್ಲಿನ ಸೂಚಕಗಳೊಂದಿಗೆ ಹೋಲಿಸಿದರೆ ಮಾರಾಟದ ಅಂಚುಗಳ ಮೌಲ್ಯಮಾಪನ ಸಹನೀಯ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಉಪವರ್ಗದಲ್ಲಿ ಉದ್ಯೋಗಿಗಳ ಸಂಖ್ಯೆಗೆ ಸಂಬಂಧಿಸಿದಂತೆ ಕಂಪನಿಯ ಪಾಲು ಶೂನ್ಯ ಪಾಯಿಂಟ್ ಇಪ್ಪತ್ತೆಂಟು ಪ್ರತಿಶತ. ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ಮೂವತ್ತೊಂದು ಪ್ರತಿಶತ ಕಡಿಮೆಯಾಗಿದೆ. ಈ ಅಂಶವು ಕಂಪನಿಯ ಪ್ರಸ್ತುತ ಮಾರುಕಟ್ಟೆ ಮೌಲ್ಯದಲ್ಲಿನ ಅಸಮತೋಲನವನ್ನು ಪ್ರತಿಬಿಂಬಿಸುತ್ತದೆ. Sweetgreen Inc ಬಹುಶಃ ಮರುಮೌಲ್ಯಮಾಪನದ ಕಡೆಗೆ. ಕಂಪನಿಯ ಉದ್ಯೋಗಿಗೆ ಮಾರುಕಟ್ಟೆ ಬಂಡವಾಳದ ಮೊತ್ತ ಮುನ್ನೂರ ಐವತ್ತಾರು ಡಾಲರ್ಸ್ ಸಾವಿರ ಮತ್ತು ಉಪವರ್ಗಕ್ಕೆ ಇನ್ನೂರ ಎಪ್ಪತ್ತೊಂದು ಸಾವಿರ ಡಾಲರ್. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಮೂವತ್ತೊಂದು ಪಾಯಿಂಟ್ ನಾಲ್ಕು ಶೇಕಡ.
ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಬಂಡವಾಳದ ಮೊತ್ತದ ಅಂದಾಜು ಸಹನೀಯ ಶೂನ್ಯ ಅಂಕಗಳು. ಕಂಪನಿಯ ಪ್ರತಿ ಉದ್ಯೋಗಿಗೆ ಲಾಭದ ಮೊತ್ತವು ಮೈನಸ್ ಹದಿನಾಲ್ಕು ಪಾಯಿಂಟ್ ಒಂದು ಸಾವಿರ ಡಾಲರ್ ಆಗಿದೆ. ಒಂಬತ್ತು ಪಾಯಿಂಟ್ ಒಂಬತ್ತು ಸಾವಿರ ಡಾಲರ್ಗಳ ಉಪವರ್ಗದಲ್ಲಿ ಸರಾಸರಿ ಮತ್ತು ಉಪವರ್ಗದಲ್ಲಿ ಸರಾಸರಿ ಮತ್ತು ಕಂಪನಿಯ ಸೂಚಕಗಳ ನಡುವಿನ ವ್ಯತ್ಯಾಸವು ನಲವತ್ತೆರಡು ಪ್ರತಿಶತ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಲಾಭದ ಮೌಲ್ಯಮಾಪನ ಸಹನೀಯ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಸಂಸ್ಥೆಯ ಪ್ರತಿ ಉದ್ಯೋಗಿಗೆ ಆದಾಯದ ಮೊತ್ತ ಒಂದು ನೂರು ಆರು ಸಾವಿರ ಡಾಲರ್. ಉಪವರ್ಗದಲ್ಲಿ ಒಂದು ಹಂಡ್ರೆಡ್ ಮೂವತ್ತೇಳು ಸಾವಿರ ಡಾಲರ್. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಇಪ್ಪತ್ತೊಂಬತ್ತು ಪ್ರತಿಶತ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ವೈಯಕ್ತಿಕ ಕಂಪನಿ ಉದ್ಯೋಗಿಗೆ ಮಾರಾಟದ ಅಂದಾಜು ಸಹನೀಯ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಸಣ್ಣ ವಹಿವಾಟುಗಳ ಪ್ರಮಾಣವು ಹತ್ತೊಂಬತ್ತು ಪಾಯಿಂಟ್ ಆರು ಶೇಕಡ, ಉಪವರ್ಗಕ್ಕೆ ಸರಾಸರಿ ಮೂರು ಪಾಯಿಂಟ್ ಒಂದು ಶೇಕಡ. ಇದು ಸಣ್ಣ ಸ್ಕ್ವೀಸ್ನ ಮೌಲ್ಯಮಾಪನವಾಗಿದೆ. ತಾಂತ್ರಿಕ ಸೂಚಕ ಆರ್ಎಸ್ಐ ಹದಿನಾಲ್ಕು ಕಂಪನಿಗೆ ಇಪ್ಪತ್ತೆಂಟು ಶೇಕಡ ಮಟ್ಟವನ್ನು ತೋರಿಸುತ್ತದೆ Sweetgreen Inc. ಆದರೆ ಉಪವರ್ಗದಲ್ಲಿ ಈ ಮಟ್ಟವು ಮೂವತ್ತೈದು ಪ್ರತಿಶತ. ಸರಾಸರಿ ಉಪವರ್ಗದಲ್ಲಿನ ಷೇರುಗಳು ಹೆಚ್ಚು ಮೌಲ್ಯಯುತವಾಗಿವೆ Sweetgreen Inc. ಕಂಪನಿಯ ಷೇರುಗಳ ಪ್ರಸ್ತುತ ಮೌಲ್ಯಮಾಪನವು ಸುಮಾರು ಹತ್ತೊಂಬತ್ತು ಡಾಲರ್ಸ್ ನಲವತ್ನಾಲ್ಕು ಸೆಂಟ್ಸ್ ಆಗಿದೆ. ಕಂಪನಿಯ ಷೇರುಗಳ ಒಮ್ಮತದ ಬೆಲೆ ಗುರಿಯು ಸರಿಸುಮಾರು ಮೂವತ್ತೊಂದು ಡಾಲರ್ಸ್ ತೊಂಬತ್ತೊಂಬತ್ತು ಸೆಂಟ್ಸ್ ಆಗಿದೆ. ಪ್ರಸ್ತುತ ಬೆಲೆ ಮತ್ತು ಒಮ್ಮತದ ಮುನ್ಸೂಚನೆಯ ಡೈನಾಮಿಕ್ಸ್ ಸರಿಸುಮಾರು ಅರವತ್ತೈದು ಪ್ರತಿಶತ. ಆರ್ಡರ್ಗಳ ಟೇಬಲ್ಗೆ ಹೋಗೋಣ, ಅದು ಲಭ್ಯವಿದೆ, ಅದರ ಲಿಂಕ್ ಪಿನ್ ಮಾಡಿದ ಕಾಮೆಂಟ್ನಲ್ಲಿದೆ. ಆರ್ಡರ್ ಟೇಬಲ್ ಈ ಋತುವಿನಲ್ಲಿ ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆಯಿಂದ ಸಾರ್ವಜನಿಕವಾಗಿ ಮಾಡಿದ ಎಲ್ಲಾ ನಿರ್ಧಾರಗಳನ್ನು ಒಳಗೊಂಡಿದೆ. GURU.Markets. ಆರ್ಡರ್ ಟೇಬಲ್ಗೆ ಪ್ರವೇಶವು ಸಂಪೂರ್ಣವಾಗಿ ಉಚಿತ ಮತ್ತು ಮುಕ್ತವಾಗಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಸ್ಟಾಕ್ ವಿಶ್ಲೇಷಣೆಯ ಪರಿಣಾಮವಾಗಿ Sweetgreen Inc. ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆ GURU.Markets ಒಂದು ನಿರ್ಧಾರವನ್ನು ಮಾಡಲಾಗಿದೆ. ಪ್ರತಿ ಷೇರಿಗೆ ಹತ್ತೊಂಬತ್ತು ಡಾಲರ್ಸ್ ನಲವತ್ತೈದು ಸೆಂಟ್ಸ್ ದರದಲ್ಲಿ ಮಾರಾಟ ವ್ಯಾಪಾರವನ್ನು ತೆರೆಯಿರಿ. ಕಂಪನಿಯು ತುಲನಾತ್ಮಕವಾಗಿ ಕಡಿಮೆ ಮೌಲ್ಯಮಾಪನವನ್ನು ಹೊಂದಿರುವ ಕಾರಣ ಒಪ್ಪಂದವನ್ನು ತೆರೆಯಲಾಗಿದೆ. ಕಂಪನಿಯನ್ನು ಮೌಲ್ಯಮಾಪನ ವಿಧಾನವನ್ನು ಬಳಸಿಕೊಂಡು ಮೌಲ್ಯಮಾಪನ ಮಾಡಲಾಯಿತು. ಅಕಿಮ್ಸ್ ಇಂಡೆಕ್ಸ್ ಲಾಭವನ್ನು ಹದಿನಾಲ್ಕು ಪಾಯಿಂಟ್ ಶೂನ್ಯ ಎಂಟು ಕ್ಕೆ ನಿಗದಿಪಡಿಸಲಾಗಿದೆ. ಸ್ಟಾಪ್ ನಷ್ಟವನ್ನು ಇಪ್ಪತ್ನಾಲ್ಕು ಪಾಯಿಂಟ್ ಎಂಬತ್ತೆರಡು ಕ್ಕೆ ನಿಗದಿಪಡಿಸಲಾಗಿದೆ. ಲಾಭ ಅಥವಾ ಸ್ಟಾಪ್ ನಷ್ಟದಿಂದ ಆದೇಶವನ್ನು ಮುಚ್ಚದಿದ್ದಲ್ಲಿ ನಂತರ ಮೇ ಶೂನ್ಯ ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು ರಂದು ವಿನಿಮಯ ವಹಿವಾಟಿನ ಕೊನೆಯಲ್ಲಿ ವಹಿವಾಟನ್ನು ಸ್ವಯಂಚಾಲಿತವಾಗಿ ನಿಗದಿಪಡಿಸಲಾಗುತ್ತದೆ. ಅಥವಾ ಈ ದಿನಾಂಕದ ಹಿಂದಿನ ಕೊನೆಯ ವಹಿವಾಟಿನ ದಿನದಂದು. ಟಿಕ್ಕರ್ ಮುಖ್ಯ ಖರೀದಿ ಆದೇಶವಾಗಿರುತ್ತದೆ. ಮುಖ್ಯ ಒಪ್ಪಂದದ ವಿಡಿಯೋವನ್ನು ಈಗಾಗಲೇ ಈ ಚಾನಲ್ನಲ್ಲಿ ಪ್ರಕಟಿಸಲಾಗಿದೆ. ಆದೇಶಗಳಲ್ಲಿ ಒಂದನ್ನು ಮುಚ್ಚುವಾಗ ಮುಖ್ಯ ಅಥವಾ ಸಮತೋಲನ. ಎರಡನೇ ಆದೇಶವನ್ನು ನಿಜವಾದ ಬೆಲೆಗೆ ನಿಗದಿಪಡಿಸಲಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಮತ್ತು ಮಾಹಿತಿ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. GURU.Markets. ನೀವು ಭೂಮಿಯ ಮೇಲಿನ ಅತ್ಯುತ್ತಮ ಪ್ರೇಕ್ಷಕರು.